Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆಯೇ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬನ್ನಿ, ಇವತ್ತು ಬೆಳಗ್ಗೆನೇ ನನ್ನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ನಾಷ್ಟಕ್ಕೆ ರೊಟ್ಟಿ ಮಾಡ್ತಾಯಿದ್ದೀನಿ, ಅಕ್ಕಿ ರೊಟ್ಟಿ. ಬಟ್ ಅಕ್ಕಿ ರೊಟ್ಟಿ ನನಗೆ ಮಾಡಲಿಕ್ಕೆ ಬರಲ್ಲ. ಕವರ್ ಮೇಲೆ ಈ ಥರ ಮಾಡಿದ್ದೀನಿ ಅಂತೂ ನಾಷ್ಟ ಮಾಡಾಯಿತು. ಕಾಯಿ ಚಟ್ನಿ ಹಾಗೆಯೇ ಅಕ್ಕಿ ರೊಟ್ಟಿ. ಹಸ್ಬೆಂಡಿಗೆ ಇವತ್ತು ರಜಾ ಇದೆ, ಇವತ್ತು ಸಂಡೇ. ಸೊ ಸ್ವೀಟಿ thanks ಕೇಳ್ತಾ ಇದ್ದಾನೆ, ಅವಳು ಕೊಡಲ್ಲ, ಅವನು ಬಿಡಲ್ಲ. ಹಾಗೆಯೇ ಅವಳಿಗೆ ಮಂತ್ಲಿ ಪ್ರಾಬ್ಲಮ್ ಕೂಡ. ಸೊ 1 ವೀಕ್ ಆಯಿತು, ಡೈಪರ್ ಇನ್ನೂ ಯೂಸ್ ಮಾಡ್ತಾಯಿದ್ದೀವಿ. ಸ್ವೀಟಿ ಮಾತ್ರ ಅವನಿಗೆ thanks ಕೊಡೋದೇ ಇಲ್ಲ. ಎಷ್ಟು ಜೋರು ಮಾಡ್ತಾಳೆ ಅವನಿಗೇನೆ, ಕಚ್ಚಕ್ಕೆ ಹೋಗ್ತಾಳೆ. ಸೊ ಅವನು ಕೂಡ ಬಿಡ್ತಾ ಇಲ್ಲ. ಹಸ್ಬೆಂಡ್ ಹತ್ರ ಹೇಳ್ತಾ ಇದ್ದ, ಸ್ವೀಟಿ ಕಚ್ತಾಳೆ ನೋಡಿ ಪಪ್ಪ ಅಂತ ಹೇಳಿ. ಬಟ್ ಅವಳು thanks ಕೊಡ್ತಾನೇ ಇಲ್ಲ. ಅವ್ರ ಪಪ್ಪನಿಗೆ ಕೊಟ್ಟಲು ನೋಡಿ, ಎಷ್ಟು ಕೇಳಿದ್ರೂ ಕೊಡ್ತಾ ಇಲ್ಲ ಅವಳು. ಸ್ವೀಟಿ ತುಂಬ ಜೋರಾಗಿದ್ದಾಳೆ. ನಮ್ಮ ಕಿರಣನಿಗೆ ಕೊಡ್ತಾಳೆ, ನನಗೆ ಕೊಡ್ತಾಳೆ. ಬಟ್ ಅಕ್ಷಯ್ ಕೇಳಿದ್ರೆ ಕೊಡೋದೇ ಇಲ್ಲ, ಕಚ್ಚಕ್ಕೆ ಹೋಗ್ತಾಳೆ ಅವನಿಗೆ. ನೋಡಿ, ಎಷ್ಟು ಹೇಳಿದ್ರು ಕೊಡಲ್ಲ ಅವಳು. ತುಂಬ ಜೋರಾಗಿ ಏನು ಹೇಳ್ತಾರೆ, ಕೂಗಾಡ್ತಾಳೆ. ರಾತ್ರಿ ಎಲ್ಲ ಏನೋ ಸ್ವೀಟ್ ತಂದ್ಕೊಂಡಿದ್ರು, ಬಾಳೆಹಣ್ಣು ಸ್ವೀಟ್ಗಳೆಲ್ಲ. ಸೊ ಅಕ್ಷಯ್ಗೆ ಸೋಂಪ ಪುಡಿ ಇಷ್ಟ. ಸೊ ಈ ಥರ ಸೋಂಪ ಪುಡಿ ತಗೊಂಡು ಬಂದಿದ್ದ, ಅವನಿಗೆ ಅದು ಇಷ್ಟ ಇರಲಿಲ್ಲ, ಅದನ್ನೇ ಎತ್ತಿ ತೋರಿಸ್ತಾ ಇದ್ದಾನೆ, ಇದು ಚೆನ್ನಾಗಿರಲ್ಲ ಮಮ್ಮಿ ಈ ಸ್ವೀಟು ಅಂತ ಹೇಳಿಬಿಟ್ಟು. ಅವನಿಗೆ ಅದು ಪುಡಿ ಥರ ಇರುತ್ತಲ್ವ ಸೋಂಪ ಪುಡಿ, ಆ ಥರ ಬೇಕಿತ್ತು. ಇದು ಬಾಕ್ಸ್ ಬಾಕ್ಸ್ ಟೈಪಲ್ಲಿದೆ. ಸೊ ಅವನಿಗೆ ಅದು ಇಷ್ಟ ಇಲ್ಲ. ಸ್ವೀಟಿ ಹೊರಗಡೆ ಆಟ ಆಡ್ತಾ ಇದ್ದಾಳೆ. ಸೊ ಮಳೆ ಕೂಡ ಬರ್ತಾ ಇದೆ, ಜಿಮ್ರ ಥರ ಮಳೆ ಬರ್ತಾ ಇದೆ. ನಾನು ಇಲ್ಲಿ ಮಲ್ಕೊಂಡ್ರೆ ಸ್ವೀಟಿನೂ ಮಲ್ಕೊಳ್ಬೇಕು, ಅವನು ಮಲ್ಕೋಬೇಕು. ಸ್ವೀಟಿ ನೋಡಿ ನಮ್ಮ ಮಮ್ಮಿ ಹತ್ರ ಕುತ್ಕೊಂಡಿದ್ದಾರೆ ಅಂದ್ಬಿಟ್ಟು ಅವಳು ನನ್ನ ಮೈ ಮೇಲೆ ಹತ್ಕೊಂಡು ಬಿಟ್ಟಿದ್ದಾಳೆ, ಇಳೀತಾನೇ ಇಲ್ಲ. ಇವ್ರು ಇಲ್ಲಿ ಕುತ್ಕೊಂಡಿದ್ರಲ್ವ, ಇವಾಗ ಅವರಿಗೆ thanks ಕೊಡ್ತಾಳೆ ಅವಳು. ಅವ್ರ ಜೊತೆಲಿ ತಮಾಷೆ ಮಾಡ್ಕೊಂಡಿದ್ರು. ಸ್ವೀಟಿ ಒಬ್ಬಳು ಮನೇಲಿದ್ದಕ್ಕೆ ಎಲ್ಲರಿಗೂ ಒಂದು ಸ್ವಲ್ಪ ಹ್ಯಾಪಿ. ಯಾರೆಷ್ಟೇ ಬೇಜಾರದಲ್ಲಿದ್ರೂ ಸ್ವೀಟಿ ಇದ್ದರೆ ಎಲ್ಲರ ಹತ್ರನೂ ಹೋಗ್ತಾ ಇರ್ತಾಳೆ ಅವಳು.
ಒಂದ್ಸರಿ ಅವನು ಎತ್ಕೊಂಡು ಹೋಗ್ತಾನೆ, ಒಂದ್ಸರಿ ಇವನು ಎತ್ಕೊತಾನೆ, ಅದನ್ನೇ ತಮಾಷೆ ಮಾಡ್ತಾಯಿದ್ವಿ. ಅವರೊಂದ್ಸರಿ ಎತ್ಕೊತಾರೆ, ಇವರೊಂದ್ಸರಿ ಎತ್ಕೊತಾರೆ ಅಂತ ಹೇಳಿ. ನನಗೆ ಮುಖದಲ್ಲಿ ಸ್ವಲ್ಪ ಪಿಗ್ಮೆಂಟೇಷನ್ ಜಾಸ್ತಿ ಆಗಿದೆ. ಕ್ರೀಮ್ ಹಾಕ್ತಾಯಿದ್ದೀನಿ. ಆ ಕ್ರೀಮ್ ಹಾಕಿದ್ರೂ ಕಮ್ಮಿ ಆಗ್ತಾನೇ ಇಲ್ಲ. ಮತ್ತೆ ಇವನು ಅವಳನ್ನು ಎತ್ಕೊಂಡ. ಇದೇ ಕೆಲಸ ಬರೀ ಬೆಳಗ್ಗಿಂದ ಸಂಜೆ ತನಕ. ಅವನೊಂದ್ಸರಿ ಇವನೊಂದ್ಸರಿ ಅವ್ರ ಪಪ್ಪ ಒಂದ್ಸರಿ, ಅದೊಂದು ಏನು ಟೆಡಿ ಬೇರ್ ಆಗಿಬಿಟ್ಟಿದೆ. ಬಂದವರೆಲ್ಲ ಎತ್ಕೊತಾನೇ ಇರೋದು ಅವಳನ್ನು. ಅವನು ಎತ್ಕೊಂಡಾಗೆಲ್ಲ thanks ಕೇಳ್ತಾನೆ, ಕೊಡಲ್ಲ ಅವಳು. ಮಾತಾಡ್ತಾಳೆ ಅವನ ಹತ್ರ, ಅವನೇನೇ ಹೇಳಿದ್ರೂ ಅದಕ್ಕೆ ಆನ್ಸರ್ ಮಾಡ್ತಾಳೆ. ಅಂದರೆ ಅವಳು ಕೂಡ ಕೂಗ್ತಾಳೆ, ಗೊರ್ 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 ಅಂತಾಳೆ ಅವನ ಜೊತೆಲೇ. ಹೀಗೆ ತಮಾಷೆ ಮಾಡಿಕೊಂಡು ಇವತ್ತು ಸಂಡೇನ ಹಾಫ್ ಡೇ ಆಗೋಯ್ತು. ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಖಾಲಿ ಆಗಿತ್ತು. ಸೊ ಬೆಳ್ಳುಳ್ಳಿ ಮಾರ್ಕೆಟಲ್ಲಿ ಸ್ವಲ್ಪ ಕಮ್ಮಿ ರೇಟು, ಅಲ್ಲಿಂದನೇ ತೊಗೊಂಡು ಬಂದಿದ್ದ. ಒಂದು 2 kg ಬೆಳ್ಳುಳ್ಳಿ ತೊಗೊಂಡು ಬಂದಿದ್ದ ಕಿರಣ. ಇವಾಗ ಆ ಕಡೆನೇ ಕೆಲ್ಸಕ್ಕೆ ಹೋಗ್ತಾನೆ ಮಾರ್ಕೆಟ್ ಕಡೆ. ಸ್ವೀಟಿ ಮಲ್ಕೊಂಡಿದ್ದಾಳೆ, ಪಾಪ ಅವಳ ಕಷ್ಟ ಅವಳಿಗೆ. ನಾನು ಕಾಲ ಮೇಲೆ ಮಲ್ಕೊಂಡಿದ್ದಾಳೆ. ಸೊ ನಾನು ಸುಮ್ಮನೆ ಮಲ್ಸ್ಕೊಂಡಿದ್ದೆ, ಸ್ವಲ್ಪ ಹೊತ್ತು ಮಲಗಲಿ ಅಂದ್ಬಿಟ್ಟು. ನಾವಾದರೆ ಬಾಯಿ ಬಿಟ್ಟು ಕಷ್ಟನ ಹೇಳ್ಕೊತೀವಿ, ಪಾಪ ಮೂಕ್ ಪ್ರಾಣಿ ಯಾರ ಹತ್ರ ಹೇಳುತ್ತೆ ಅಲ್ವಾ. ಸೊ ಅವಳಿಗೂ ಹೊಟ್ಟೆ ನೋವು ಎಲ್ಲ ಆಗ್ತೇ ಇರ್ಬೋದು. ಸುಮ್ಮನೆ ಮಲ್ಕೊಂಡಿದ್ದಾಳೆ. ನಾನು ಕೂಡ ಅವಳಿಗೆ ಅಂದರೆ ಬೆಳಗ್ಗೆ ಮೊಟ್ಟೆನೇ ತಿಂತಾಳಲ್ವ, ಸೊ ಅದಕ್ಕೋಸ್ಕರ ಏಲಕ್ಕಿ ಬಾಳೆಹಣ್ಣು, ಮೊಸರು ಆ ಥರ ಎಲ್ಲ ಸ್ವಲ್ಪ ತಿನ್ನಿಸಿದ್ದೀನಿ ಬೆಳಗ್ಗೆ ಎಲ್ಲ. ಸುಮ್ಮನೆ ಮಲ್ಕೊಂಡಿದ್ದಾಳೆ. ನಮ್ಮ ಸ್ವೀಟಿ ಹೇಗೆ ಅಂದರೆ ತುಂಬ ಸೈಲೆಂಟ್ ಅವಳು, ಕೂಗೋದು ಇಲ್ಲ ಏನಿಲ್ಲ. ಯಾರು ಬಂದ್ರೂ ಸುಮ್ಮನೆ ಇರ್ತಾಳೆ. ಹೊರಗಡೆ ಯಾರಾದರೂ ಗೊತ್ತಿಲ್ಲದವ್ರು ಬಂದರೆ ಮಾತ್ರ ಕೂಗ್ತಾಳೆ. ಹಾಗೆಯೇ ಸಾಯಂಕಾಲ ನಾವು ಗಣೇಶನ ನೋಡಿರಲಿಲ್ಲ, ನಮ್ಮ ಬಿಲ್ಡಿಂಗ್ ಕೆಳಗಡೆನೇ ಗಣೇಶನ ಇಟ್ಟಿದ್ದರು. ಸೊ ಅಲ್ಲಿ ಹೋದ್ವಿ ಎಲ್ಲ ಗಣೇಶನ ನೋಡಲಿಕ್ಕೆ. ತುಂಬ ಚೆನ್ನಾಗಿತ್ತು ಗಣೇಶ ನೋಡಿ.
ಯಾವಾಗಲೂ ಹೋಗ್ತಾನೆ ಇರಲಿಲ್ಲ. ಈ ಸರಿ ಈಗ ಅಕ್ಷಯ್ ಎಲ್ಲರೂ ಸೇರಿಬಿಟ್ಟು ಹೋಗಿದ್ವಿ. ಹಸ್ಬೆಂಡ್ ಒಬ್ಬರು ಇಲ್ಲ, ಗಣೇಶನ ನೋಡ್ಕೊಬರಕ್ಕೆ ಹೋಗಿದ್ವಿ. ಆಮೇಲೆ ಅಲ್ಲೆಲ್ಲ ಪ್ರಸಾದ ಎಲ್ಲ ಕೊಟ್ಟರು, ತಿಂದುಬಿಟ್ಟು ಗಣೇಶನೆಲ್ಲ ನೋಡಿಕೊಂಡು. ನೋಡಿ, ದೊಡ್ಡ ಗಣೇಶನ ಇಟ್ಟಿದ್ದಾರೆ. ವರ್ಷ ವರ್ಷ ಇಡ್ತಾರೆ, ನಾವು ಬಟ್ ಹೋಗೇ ಇರಲಿಲ್ಲ. ಈ ವರ್ಷ ಏನೋ ಹೋಗ್ಬೇಕನ್ನಿಸ್ತು, ರೆಡಿಯಾಗಿ ಹೋಗಿದ್ದೆ. ಒಂದು ರಂಗೋಲಿ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ರಂಗೋಲಿ. ಹಾಗೆಯೇ ಗಣೇಶನ ಈ ಥರ ಕೂರಿಸಿದ್ದಾರೆ. ತುಂಬ ಚೆನ್ನಾಗಿತ್ತು ಗಣೇಶ, ದೊಡ್ಡದಾಗಿದೆ. ಮಕ್ಕಳು ಮಕ್ಕಳು ಸೇರಿ ಎಲ್ಲ ದುಡ್ಡು ಕಲೆಕ್ಷನ್ ಮಾಡಿಬಿಟ್ಟು ಕೂರಿಸ್ತಾರೆ. ಇವತ್ತು ಮೂರನೇ ದಿನ ಆಯಿತು. ನಾಳೆ ಒಂದು ದಿವಸ ಇಡ್ತಾರೇನೋ, ಆಮೇಲೆ ಬಿಟ್ಟಾಕ್ತಾರೆ. ಹಸ್ಬೆಂಡು ತರಕಾರಿ ಎಲ್ಲ ತೊಗೊಂಡು ಬರೋಕ್ಕೆ ಹೋಗಿದ್ರು, ಎಲ್ಲ ತರಕಾರಿ ತೊಗೊಂಡು ಬಂದರು. ನಿಮ್ಗೆ ಗೊತ್ತಿದ್ದ ಹಾಗೆಯೇ ನಾವು ತುಂಬ ತರಕಾರಿ ತೊಗೊಂಡು ಬರ್ತೀವಿ. ಯಾವ ವಿಡಿಯೋದಲ್ಲಿ ನೋಡಿದ್ರೂ ನಿಮಗೆ ಅನಿಸುತ್ತೆ ತರಕಾರಿನೇ ಇರುತ್ತೆ. ಸೊ ಎಲ್ಲ ತರಕಾರಿ ತೊಗೊಂಡು ಬಂದಿದ್ದರು. ಹಾಗೆಯೇ ಮೀನು ತೊಗೊಂಡು ಬಂದಿದ್ದಾರೆ. ನಾವೆಲ್ಲ ಮೀನು ತಿಂದರೆ ಅಕ್ಷಯ್ ಮೀನು ತಿನ್ನಲ್ಲ ಅಂದ್ಬಿಟ್ಟು ಅವನಿಗೆ ಚಿಕನ್ ತೊಗೊಂಡು ಬಂದಿದ್ದರು. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ ಫ್ರಿಜ್ಜಿಗೆ ಹಾಕಿ ಮೀನನ್ನು ಕ್ಲೀನ್ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದರು. ಅದನ್ನು ಪೀಸೆಲ್ಲ ಮಾಡಿ ನೀಟಾಗಿ ಎಲ್ಲ. ಸೊ ಬಸಳೆ ಸೊಪ್ಪು, ಹೀರೆಕಾಯಿ, ಪ್ರತಿಯೊಂದು ತರಕಾರಿನೂ ಸ್ವಲ್ಪ ಸ್ವಲ್ಪ ತೊಗೊಂಡು ಬರ್ತಾರೆ. ಯಾಕಂದರೆ ನಮಗಿಲ್ಲಿ ತುಂಬ ದೂರ ಆಗುತ್ತೆ ಮಾರ್ಕೆಟಿಗೆ ಹೋಗಲಿಕ್ಕೆ. ಒಂದು ದಿವಸ ಸಂಡೇ ತೊಗೊಂಡು ಬಂದರೆ ನಮಗೆ ನೆಕ್ಸ್ಟ್ ಸಂಡೇ ತನಕ ಆಗುತ್ತೆ. ಮೀನು, ಚಿಕನ್ ಎಲ್ಲ ಅದೆಲ್ಲ ಅಂಗಡಿ ಇಲ್ಲೇ ಇದೆ. ಬಟ್ ತರಕಾರಿ ತುಂಬ ದೂರ ಹೋಗಬೇಕು, ಇಲ್ಲಾಂದರೆ ಆನ್ಲೈನಲ್ಲಿ ನಾವು ಬುಕ್ ಮಾಡಬೇಕು. ಸೊ ಇಲ್ಲೇ ಎಲ್ಲ ಒಂದ್ಸರಿ ಕ್ಲೀನ್ ಮಾಡಿಕೊಂಡು ಆಮೇಲೆ ಪಿನಾಯಿಲ್ ಹಾಕಿಬಿಟ್ಟು ಅಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡ್ತಾರೆ ನಮ್ಮ ಮನೆಯವರು. ಸೊ ಅದಕ್ಕೋಸ್ಕರನೇ ಇಲ್ಲೇ ಎಲ್ಲ ಕಟ್ ಮಾಡ್ತಾಯಿದ್ರು ಮೀನು. ಇಷ್ಟೇ ಫ್ರೆಂಡ್ಸ್, ಓಕೆ, ಬಾಯ್.